ಮಂಡ್ಯದ ಮೋದಿ ಅಂದರೆ ಅದು challenging star Darshan. Narendra Modi ಹೋದಲ್ಲೆಲ್ಲ ಹೇಗೆ ಲಕ್ಷ ಲಕ್ಷ ಜನ ಸಾಲುಗಟ್ಟಿ ನಿಲ್ತಾರೋ, ಅವ್ರು ಹೋಗೋ ದಾರಿಯಲ್ಲೆಲ್ಲ ಹೂವನ್ನು ಚೆಲ್ಲಿ, ಅವ್ರು ಹೋಗೋ ದಾರಿಯಲ್ಲೆಲ್ಲ ಅವರಿಗೆ ಕೈ ಬೀಸಿ ಅವರ ಫೋಟೋವನ್ನು ವಿಡಿಯೋವನ್ನು ದೂರದಿಂದ ತಗೋಬೇಕು ಅಂತ ಕಾಯ್ತಾ ಇರ್ತಾರೋ, ಅದೇ ರೀತಿ ಮಂಡ್ಯದಲ್ಲಿ challenging star darshan ಹೋದಲ್ಲೆಲ್ಲ ಜನಸ್ತೋಮ ನೆರೆಯುತ್ತೆ, ಜನರು ಅಭಿಮಾನದಿಂದ ಬಂದು ನಿಂತ್ಕೋತಾರೆ. ಹಾಗಾಗಿ ಮಂಡ್ಯದ ಮೋದಿ challenging star darshan ಈಗ ಮಂಡ್ಯಕ್ಕೆ ಕಾಲಿಟ್ಟಿದ್ದಾರೆ. ಅವರು ಮಂಡ್ಯಕ್ಕೆ ಕಾಲಿಟ್ಟಿರೋದು ಸ್ಟಾರ್ ಚಂದ್ರು ಪರ. ಹಾಗಾದ್ರೆ ಮಂಡ್ಯದಲ್ಲಿ ಲೆಕ್ಕಾಚಾರ ಬದಲಾಗುತ್ತಾ? ಮಂಡ್ಯದಲ್ಲಿ ಈ ಬಾರಿ ಸ್ಟಾರ್ ಚಂದ್ರು ಮತ್ತೊಮ್ಮೆ ಸ್ಟಾರ್ಗಳು ಮಂಡ್ಯದಲ್ಲಿ ಗೆಲ್ತಾರೆ ಅನ್ನೋದನ್ನ ಪ್ರೂವ್ ಮಾಡ್ತಾರ? ಅದೊಂದು ಕ್ಷೇತ್ರ ಪ್ರತಿ ಬಾರಿ ಎಲ್ಲರ ಗಮನವನ್ನು ಸೆಳೆಯುತ್ತೆ, ಅದಕ್ಕೆ ಸ್ಟಾರ್ ಕಾರಣ ಆಗಿರುತ್ತೆ. ಅದೇ ಮಂಡ್ಯ ಲೋಕಸಭಾ ಕ್ಷೇತ್ರ. ಈ ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸ್ಟಾರ್ ಜೊತೆಗೆ ಮತ್ತೊಬ್ಬ ಸ್ಟಾರ್ ಸಮಾಗಮ ಆಗಿದೆ. ಈಗ ಇದು ಮತ್ತೊಮ್ಮೆ ಕುತೂಹಲ ಕೆರಳಿಸೋಕೆ ಕಾರಣ ಆಗಿದೆ. ಮಂಡ್ಯದಲ್ಲೇನಿದ್ರು ಸ್ಟಾರ್ಗಳದ್ದೇ ಅಬ್ಬರ. ಇಲ್ಲಿನ ಜನ ಸಿನಿಮಾ ಸ್ಟಾರ್ಗಳನ್ನು ಗೆಲ್ಲಿಸಿದ್ದಾರೆ. ಹಾಗೆ ಸಿನಿಮಾ ಕ್ಷೇತ್ರಕ್ಕೆ ಮಂಡ್ಯದ ಕೊಡುಗೆ ದೊಡ್ಡದಿದೆ. ಮಂಡ್ಯ ಅಂದರೆ ಸಿನಿಮಾವನ್ನು ಪ್ರೀತಿಸುವಂಥ ದೊಡ್ಡ ವರ್ಗ ಇರುವಂತಹ ಒಂದು ಜಿಲ್ಲೆ, ಕ್ಷೇತ್ರ. ಹಾಗಾಗಿ ಈ ಬಾರಿ ಮಂಡ್ಯಕ್ಕೆ challenging star darshan ಕಾಲಿಟ್ಟಿದ್ದಾರೆ. ಮತ್ತೊಮ್ಮೆ ಮ್ಯಾಜಿಕ್ ಆಗ್ಬಿಡುತ್ತಾ? 2019ರಲ್ಲಿ ನಡೆದಂಥ ಮ್ಯಾಜಿಕ್, ಆ ಜೋಡೆತ್ತುಗಳ ಮ್ಯಾಜಿಕ್ ಈಗ ಮತ್ತೊಮ್ಮೆ ಆಗುತ್ತಾ? ಈ ಸ್ಟಾರ್ಗಳ ಜೋಡಿ ಸ್ಟಾರ್ಗಳ ಸಮಾಗಮದಿಂದ Congress ಗೆಲುವಿಗೆ ಹತ್ತಿರವಾಗ್ತಾ ಇದೆಯಾ ಅನ್ನುವ ಚರ್ಚೆಗಳು ಶುರುವಾಗಿವೆ. ಇದಕ್ಕೆ ಒಂದಷ್ಟು ಕಾರಣಗಳು ಕೂಡ ಇದೆ. challenging star darshan ಮಂಡ್ಯದ Congress ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಪ್ರಚಾರ ಮಾಡಿದ್ದಾರೆ. darshan ಪ್ರಚಾರಕ್ಕೆ ಹೋದಲ್ಲೆಲ್ಲ ಗೆಲುವುಗಳಾಗಿದೆ. ಅದು ಧಾರವಾಡದ ವಿನಯ್ ಕುಲಕರ್ಣಿಯವರಾಗಿರಲಿ, ಬೆಂಗಳೂರು ಸೆಂಟ್ರಲ್ನ PC Mohan ಆಗಿರಲಿ, ಅಥವಾ ಬೊಮ್ಮನಹಳ್ಳಿಯ ಸತೀಶ್ ರೆಡ್ಡಿ ಅವರೇ ಆಗಿರಲಿ, ಅಥವಾ ಕಳೆದ ಬಾರಿಯ ಸುಮಲತಾ ಅವರೇ ಆಗಿರಲಿ.
darshan ಪಾರ್ಟಿಯನ್ನು ಮೀರಿ ಪ್ರಚಾರ ಮಾಡ್ತಾರೆ. darshan ಪ್ರಚಾರ ಮಾಡೋದೇನಿದ್ರೂ ಒಳ್ಳೆಯ ವ್ಯಕ್ತಿಗಳಿಗೆ, ತನ್ನ ಆತ್ಮೀಯರಿಗೆ ಅನ್ನುವಂಥದ್ದು ಅವರು ಮತ್ತೆ ಮತ್ತೆ ಹೇಳುವಂಥ ಮಾತು. ಹಾಗೆ ನೋಡಿದರೆ ಈ ಬಾರಿ ಎಲ್ಲರೂ ಅಚ್ಚರಿಗೊಳಗಾಗುವ ಹಾಗೆ darshan ಸುಮಲತಾ BJPಗೆ ಬೆಂಬಲ ಕೊಟ್ಟರೂ ಕೂಡ ತಾನು ಬೆಂಬಲ ಕೊಟ್ಟು ತಾನು ಪ್ರಚಾರವನ್ನು ಮಾಡಿದ್ದು ಮಂಡ್ಯದ Congress ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ. ಇದಕ್ಕೆ darshan ಒಳ್ಳೆಯ ಅಭ್ಯರ್ಥಿ ಸ್ಟಾರ್ ಚಂದ್ರು ಗೆಲ್ಲಬೇಕು ಅಂತ ಹೇಳ್ತಾರೆ. ನಾನು ಯಾರ ವಿರುದ್ಧವೂ ಅಲ್ಲ, ನನ್ನ ಆತ್ಮೀಯರು ನನಗೆ ಮಂಡ್ಯಗೆ ಯಾರು ಗೆದ್ರೆ ಒಳ್ಳೆಯದು ಅನ್ಸುತ್ತೋ, ಮಂಡ್ಯ ಜನರಿಗೆ ಒಳ್ಳೇದು ಮಾಡ್ತಾರೆ ಅನ್ಸುತ್ತೋ ಅವ್ರ ಪರವಾಗಿ ಪ್ರಚಾರ ಮಾಡ್ತೀನಿ, ಮತ್ತೊಬ್ಬರ ವಿರೋಧ ಅಂತ ಅಲ್ಲ ಅಂತ ಹೇಳಿದ್ದಾರೆ. ಹಾಗೇನೆ darshan ನಿನ್ನೆ ಮಳವಳ್ಳಿಯಲ್ಲಿ ಪ್ರಚಾರಕ್ಕಿಳಿದಾಗಲೇ ಭರ್ಜರಿ ಮಳೆ ಕೂಡ ಆಗಿದೆ. ಈ ಖುಷಿಯಲ್ಲಿ darshan ರೈತರಿಗೆ ಒಳ್ಳೆಯ ಒಂದು ಸಮಯ ಬಂದಿದೆ ಅನಿಸುತ್ತೆ, ಇದು ನಿಜಕ್ಕೂ ಒಂಥರ ಒಳ್ಳೆಯ ಲಕ್ಷಣ ಇದು ಅನ್ನೋ ರೀತಿಯಲ್ಲಿ ಮಾತಾಡಿರುವಂಥದ್ದು. ಅದು ಪ್ರಚಾರ ಕೂಡ ಆಗ್ತಾ ಇದೆ ಸದ್ಯ. ಆದರೆ 2019ರ ಚುನಾವಣೆಯನ್ನೇ ನೋಡೋದಾದರೆ darshan ಗೆ ಅಷ್ಟು ಶಕ್ತಿ ಇದೆಯಾ ಅಂದರೆ h d kumaraswamy ಅಂತ ರಾಜ್ಯದ ಮಾಜಿ ಮುಖ್ಯಮಂತ್ರಿ, ಹಾಗೆಯೇ ಒಕ್ಕಲಿಗ ಸಮುದಾಯದ ನಾಯಕರಾಗಿರುವಂಥ ಕುಮಾರಸ್ವಾಮಿಯ ವಿರುದ್ಧ, ಅಂದರೆ ಅವರ ಬದಲಿಗೆ ಇನ್ನೊಬ್ಬರಿಗೆ ಪ್ರಚಾರ ಮಾಡಿ ಮತವನ್ನು ಗಳಿಸಿಕೊಳ್ಳುವಷ್ಟು ಪ್ರಭಾವಿನ darshan ಅಂದರೆ ಖಂಡಿತ darshan ಪ್ರಭಾವ ಕೂಡ ದೊಡ್ಡದಿದೆ ಅನ್ನೋದರಲ್ಲಿ ಅನುಮಾನವೇ ಬೇಡ. 2019ರ ಲೋಕಸಭಾ ಚುನಾವಣೆಯಲ್ಲಿ darshan ಮಂಡ್ಯದ 7 ಕ್ಷೇತ್ರಗಳನ್ನು ಸುತ್ತಾಡ್ತಾರೆ. 7 ಕ್ಷೇತ್ರಗಳಲ್ಲಿ ಕೂಡ darshan ಹೋದಲ್ಲೆಲ್ಲ ಜನ ಜಾತ್ರೆ, ಜನ ಸಾಗರ. darshan ಹೋದರೆ ಸಾಕು, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಯುವಕರು, ಮಕ್ಕಳು, ಮುದುಕರು, ಹೆಣ್ಮಕ್ಳು ಅನ್ನದೆ ಎಲ್ಲರೂ ಕೂಡ ಸೇರ್ಕೊಳ್ತಾ ಇದ್ರು. darshan ಈಗ ಕೂಡ ಅದು ಮಂಡ್ಯ ಅಂತ ಅಲ್ಲ, ಕರ್ನಾಟಕದ ಯಾವ ಭಾಗಕ್ಕೆ ಹೋದರೂ ಕೂಡ ಅಲ್ಲಿ ಅವರಿಗಾಗಿ ಸೇರುವಂಥ ಅಭಿಮಾನಿಗಳು ಸಾವಿರ ಸಾವಿರ ಲಕ್ಷದ ಲೆಕ್ಕದಲ್ಲಿ ಇರ್ತಾರೆ. ಅದರಲ್ಲೂ ಮಂಡ್ಯದಲ್ಲಂತೂ darshan ಅಂದರೆ ಅವ್ರು ಹೇಳಿದ್ದನ್ನು ಚಾಚೂ ತಪ್ಪದೆ ಮಾಡುವಂಥ ಒಂದು ದೊಡ್ಡ ವರ್ಗ ಇದೆ. ಹಾಗಾಗಿ darshan ಅವರು ಮಂಡ್ಯದಲ್ಲಿ ಪ್ರಚಾರಕ್ಕಿಳಿದ ನಂತರ ರಾಜಕೀಯ ಲೆಕ್ಕಾಚಾರಗಳು ಬದಲಾಗುವಂಥ ಲಕ್ಷಣ ಇದೆ. ಕಳೆದ ಬಾರಿ ಸುಮಲತಾ ಅವರು ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಒಂದು 5-10 ಸಾವಿರ, ಹೆಚ್ಚು ಅಂದರೆ 15-20 ಸಾವಿರ ಮತಗಳ ಅಂತರದಿಂದ ಗೆಲ್ಲಬಹುದು ಅಂತ ನಿರೀಕ್ಷೆ ಮಾಡ್ತಾ ಇದ್ರು, ಅಂತ ಚರ್ಚೆ ಮಾಡ್ತಾ ಇದ್ರು ಎಲ್ಲ ರಾಜಕೀಯ ವಿಶ್ಲೇಷಕರು. ಏನೇ ಇದ್ರೂ ಕೂಡ ಅಂತರ ಒಂದು 25,000ದ ಒಳಗಿರುತ್ತೆ ಅಂತ. ಆದರೆ ಆ ಅಂತರ 1,25,000ಕ್ಕೆ ಹೋಯಿತು ಅಂದರೆ ಅದರ ಅರ್ಥ ಅಲ್ಲಿ ಈ ಜೋಡೆತ್ತುಗಳ ಕಮಾಲಿತ್ತು. ಅದರಲ್ಲೂ ಕೂಡ darshan ಅಂದರೆ ಮಂಡ್ಯದ ಜನರ ಪ್ರೀತಿ ಅದು ಬೇರೆನೆ. ಅಂಬರೀಷ್ ನಂತರ ಮಂಡ್ಯ ಜನ ಅಷ್ಟು ಪ್ರೀತಿಯನ್ನು ಯಾರಿಗಾದರೂ ಕೊಟ್ಟಿದ್ರೆ ಅದು darshan ಅವ್ರಿಗೆ ಮಾತ್ರ. ಇನ್ನು darshan ಮಂಡ್ಯ ಅನ್ನೋ ಹೆಸರಲ್ಲಿ ಸಿನಿಮಾ ಕೂಡ ಮಾಡಿದ್ದಾರೆ.
darshan ಹೋದಲ್ಲೆಲ್ಲ ಅವರಿಗೋಸ್ಕರ ಯುವಕರಂತೂ ಊಟ ನೀರು ಬಿಟ್ಟು ಅವರ ಹಿಂದೆ ಸುತ್ತಾಡ್ತಾರೆ. ಅಷ್ಟರ ಮಟ್ಟಿಗೆ darshan ಪ್ರಭಾವ ಇದೆ. ಹಾಗಾಗಿ mandya ಭಾಗದಲ್ಲಿ darshan ಎಲ್ಲೆಲ್ಲೆಲ್ಲ ಸುತ್ತಾಡ್ತಾರೋ ಅವರು ಖಂಡಿತ ಅಲ್ಲಿ ಒಂದು 5 ರಿಂದ 10% ಮತಗಳನ್ನಂತೂ ಆ ಸ್ಟಾರ್ ಚಂದ್ರು ಪರ ತಿರುಗಿಸಿರ್ತಾರೆ ಅನ್ನೋದ್ರಲ್ಲಿ ಅನುಮಾನ ಬೇಡ. ಈ ಒಂದು ಲೆಕ್ಕಾಚಾರಗಳನ್ನು ನೋಡ್ತಾ ಇದ್ರೆ HD Kumaraswamy ನಾನು ಸುಲಭವಾಗಿ ಗೆದ್ದುಕೊಂಡ್ಬಿಡ್ಬೋದು ಮಂಡ್ಯನ ಅಂತ ಅಂದ್ಕೊಳ್ಳೋದು ಇನ್ನು ಕಷ್ಟ. ಇನ್ನಿರೋದು ಕೆಲವೇ ದಿನಗಳು. HD Kumaraswamy ಹೇಳಿ ಕೇಳಿ ರಾಜ್ಯಾದ್ಯಂತ ಬೇರೆ ಬೇರೆ ಭಾಗದಲ್ಲಿ ಮಾಜಿ ಮುಖ್ಯಮಂತ್ರಿ ಆಗಿರೋದ್ರಿಂದ ಮೈತ್ರಿ ಪಕ್ಷದ NDA ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲೇ ಕಡಿಮೆ. Rahul Gandhi ಬರ್ತಾರೆ ಅಂದಾಗ ಬೆಳಗ್ಗೆ ಮಂಡ್ಯದಲ್ಲಿ ಬಂದು ಕೆರಗೋಡು ಭಾಗದಲ್ಲಿ ಪ್ರಚಾರ ಮಾಡಿ ಹೋದರು, ಮತ್ತೆ ಇನ್ಯಾವುದೋ ಒಂದು ಕ್ಷೇತ್ರದಲ್ಲಿ ಇರ್ತಾರೆ. ಹೇಳಿ ಕೇಳಿ ಮಂಡ್ಯದಲ್ಲಿ JDSನ ಶಾಸಕರು KR ಪೇಟೆಯಲ್ಲಿ ಮಾತ್ರ ಇದ್ದಾರೆ. ಹೀಗಿರುವಾಗ ಈ ಬಾರಿ Congress ಒಳಗಿಂದೊಳಗೆ ದೊಡ್ಡ ಶಕ್ತಿಯನ್ನು ಪ್ರಯೋಗಿಸ್ತಾ ಇದೆ. ಇನ್ನು ಸ್ವತಃ ಸ್ಟಾರ್ ಚಂದ್ರು ಅವರು ಜನರ ಮುಂದೆ ನಿಲ್ತಾ ಇದ್ದಾರೆ, ಹೋಗಿ ಮಾಧ್ಯಮಗಳ ಮುಂದೆ ಬರ್ತಾ ಇಲ್ಲ. ಜನರ ಮುಂದೆ ನಿಂತು ಜನರಿಗೆ ಕೈ ಮುಗಿದು ಮತವನ್ನು ಕೇಳ್ತಾ ಇದ್ದಾರೆ. ಮಾಧ್ಯಮಗಳಲ್ಲಿ ಪ್ರಚಾರವನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಅಂದರೆ ಅವರಿಗೆ mandya ಜನರ ರಿಯಾಲಿಟಿ ಗೊತ್ತಾಗಿದೆ. ಮಂಡ್ಯದವರಾಗಿ mandya ಜನರ ಮುಂದೆ ಹೋಗಿ ಕೈ ಮುಗಿದು ಕೇಳಿದರೆ ಮತ ಕೊಡ್ತಾರೆ ಅನ್ನುವಂಥದ್ದು ಅರ್ಥ ಆಗಿದೆ. ಹಾಗಾಗಿ ಇವರು ಜಾಸ್ತಿ ಯಾವುದೋ ಒಂದು ವಾಹನದಲ್ಲಿ ರೋಡ್ ಶೋ ರೀತಿ ಮಾಡೋದಕ್ಕಿಂತ ಮನೆ ಮನೆಗೆ ಹೋಗಿ, ಹಳ್ಳಿ ಹಳ್ಳಿಗೆ ಹೋಗಿ, ಪಂಚಾಯಿತಿ ಪಂಚಾಯಿತಿಗೆ ಹೋಗಿ ಕೈ ಮುಗಿದು ನಿಂತ್ಕೊಳ್ತಾ ಇದ್ದಾರೆ. ಇದು ಖಂಡಿತ ಒಂದಷ್ಟು ಮತಗಳ ಲೆಕ್ಕಾಚಾರದಲ್ಲಿ ಬದಲಾವಣೆಯನ್ನು ತರೋದ್ರಲ್ಲಿ ಅಚ್ಚರಿ ಇಲ್ಲ. ಇನ್ನು ಮಂಡ್ಯದ ಜನ ಸ್ಟಾರ್ಗಳನ್ನು ಪದೇ ಪದೇ ಗೆಲ್ಲಿಸ್ತಾ ಬಂದಿದ್ದಾರೆ. ಈಗ ಕೂಡ ಸ್ಟಾರ್ ಚಂದ್ರು ಇದ್ದಾರೆ, ಇನ್ನೊಂದು ಕಡೆ ಸ್ಟಾರ್ ಪೊಲಿಟಿಷಿಯನ್ HD Kumaraswamy ಇದ್ದಾರೆ. mandya ಜನರ ಮನಸ್ಸು ಯಾವ ಕಡೆ ತಿರುಗುತ್ತೋ ಗೊತ್ತಿಲ್ಲ, ಆದರೆ challenging star ಬಂದ ನಂತರವಂತೂ ಮಂಡ್ಯದಲ್ಲಿ ಒಂದು ಸಂಚಲನ ಶುರುವಾಗಿದೆ. ಮತ್ತೊಮ್ಮೆ ಸ್ಟಾರ್ಗಳ ಸಮಾಗಮದಿಂದ HD ಕುಮಾರಸ್ವಾಮಿಯವರ ಲೆಕ್ಕಾಚಾರ ಉಲ್ಟಾಪಲ್ಟಾ ಆಗುತ್ತಾ ಅನ್ನುವ ಚರ್ಚೆ ಅಂತೂ ಶುರುವಾಗಿದೆ.